ಏನ್ರಿ, ಟೀಚರ್ ಇದಾನ ಹುಡುಗ? ಏ ಇಲ್ರಿ, ಬ್ಯಾಡ್ರಿ. ಅಲ್ಲ, ನಮ್ಮ ಹುಡುಗಿ ಇಂಜಿನಿಯರಿಂಗ್ ಮಾಡಿ ಅಲ್ಲಿ ಬೆಂಗ್ಳೂರ್ದಾಗ ಕೆಲಸ ಮಾಡ್ತಾಳ, ಇಲ್ಲ ಸೆಟ್ ಆಗಲ್ರಿ. ಇಲ್ರಿ, ಬಿಸ್ನೆಸ್ ಮ್ಯಾನ್ ಬ್ಯಾಡ್ರಿ ನಮಗೆ. ಅಲ್ಲ, ಅವ್ರದ್ದು ಯಾವಾಗ ಪ್ರಾಫಿಟ್, ಯಾವಾಗ ಲಾಸ್, ಅಲ್ಲ ಯಾವಾಗ ಹೇಳ್ತದ ಬೀಳ್ತದ ಎಲ್ಲ ಹೇಳಿಕ್ ಬರಲ್ಲಲ್ರಿ. ಹಾಂ, ವೆಲ್ ಸೆಟಲ್ಡ್ ಬೇಕ್ರಿ ನಮಗೆ. ಡಾಕ್ಟರ್ ಇದಾನ್ರಿ ಹುಡುಗ? ಏ ಬ್ಯಾಡ್ರಿ, ಅವ್ರದ್ದು ಟೈಮ್ ಇರಲ್ಲ, ಟೇಬಲ್ ಇರಲ್ಲ. ಅಲ್ಲ, ಒಂದು ಫೋನ್ ಬಂತಂದ್ರೆ ರಾತ್ರಿ ಇಲ್ಲ ಹಗಲಿಲ್ಲ ಓಡೋದೇ ಆಗ್ತದ ಅವ್ರದ್ದು. ಅಲ್ಲ, ಫ್ಯಾಮ್ಲಿಗೆ ಟೈಮ್ ಕೊಡ್ಲಿಕ್ಕೆ ಆಗಲ್ಲಲ್ರಿ. ಹಾಂ, ಬ್ಯಾಡ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ. ಕಂಟೆಂಟ್ ಕ್ರಿಯೇಟರಾ? ಹಂಗಂದ್ರೆ ಏನ್ರಿ? ಓ, ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಹಾಕೋರಾ? ಹಾಂ ಹಾಂ ಹಾಂ, ಅದನ್ನು ನೌಕರಿ ಏನ್ರಿ? ಅಲ್ರಿ, ಮತ್ತು ಮನಿ ಹೆಂಗೆ ನಡಿಬೇಕ್ರಿ ರೀಲ್ಸ್ ಹಾಕೋತ್ ಕೂತ್ರ? ಏ ಬ್ಯಾಡಪ್ಪ, ಸುಮ್ಮ ಎದಕ್ಕೆ ರಿಸ್ಕ್. ಏನು ಬ್ಯಾಂಕ್ ನೌಕರಿಯಾ? ಏ ಬ್ಯಾಡ್ರಿ ನಮಗೆ. ಅಂದ್ರೆ ಅವ್ರದ್ದು ಒಂದು ಕಡೆ ಸೆಟ್ ಇರಲ್ಲಲ್ಲ, ಮತ್ತು ಮೂರು ವರ್ಷಕ್ಕೊಮ್ಮೆ ಚೇಂಜ್ ಆಗ್ತಿರ್ತದ, ಮನಿ ಕಿತ್ತು ಹಚ್ಚೋ, ಅಲ್ಲ ನಮ್ಗೆ ಸೆಟ್ ಆಗಲ್ರಿ. ಅಲ್ಲ, ಬೇರೆ ಯಾರೇ ಇದ್ರೆ ಹೇಳ್ರಿ. ಏನ್ರಿ, ಸಾಫ್ಟ್ವೇರ್ ಇಂಜಿನಿಯರಾ? ಮೂವತ್ತು ಲಕ್ಷ ಪ್ಯಾಕೇಜಾ? ಆನ್ ಸೈಟ್ ಹೋಗ್ತಾನಾ? ಒಬ್ಬನೇ ಮಗ? ಹಾಂ, ಬೆಂಗ್ಳೂರ್ದಾಗ ಮನಿ ಅದ. ಅಬ್ಬಾ ಬಾಬಾ. ಏನ್ರಿ, ತಲೆ ಮೇಲೆ ಕೂದ್ಲಿಲ್ಲ? ಇಲ್ರಿ, ಬ್ಯಾಡ್ ಬಿಡ್ರಿ. ಅಲ್ಲ, ನಮ್ಮ ಹುಡುಗಿ ಯಾಕೋ ಈಗ ಮದ್ವಿ ವಲ್ಲ ಅನ್ಲಿಗತ್ತಾಳ.